ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್, ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಸಮಿತಿ, ಪ್ರಗತಿಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಬೆಳವಾಡಿ ವಲಯ, ಪರಮಪೂಜ್ಯ ಪದ್ಮ ವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದೊಂದಿಗೆ ಶ್ರೀ ಬಸವೇಶ್ವರ ಸಮುದಾಯ ಭವನ ಬೆಳವಾಡಿಯಲ್ಲಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು.
ಯೋ ವೇದಾದೋತ್ತರ ಪ್ರೋಕ್ತೋ ವೇದಾಂತೆ.
ಕರಡಿ ಗವಿಮಠ ಮಠಾಧ್ಯಕ್ಷರಾದ ಶ್ರೀ ಶಿವಶಂಕರ ಶಿವಯೋಗಿ ಮಹಾಸ್ವಾಮಿಗಳು ಮಾತನಾಡಿ, ರಾಜ್ಯದಲ್ಲಿ ಬಡ ಜನರು, ನಿರ್ಗತಿಕರು, ದುರ್ಬಲ ವರ್ಗದವರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ನೆರವು ನೀಡಿ ಸ್ವಾವಲಂಬಿ ಬದುಕು ಕಟ್ಟಿಕೊಡುವ ಕೆಲಸ ಮಾಡುತ್ತಿರುವುದು ಹೆಮ್ಮೆ ತರಿಸಿದೆ. ಅನೇಕ ಸಮಾಜಮುಖಿ ಕೆಲಸ ಮಾಡಿ ಪ್ರತಿಯೊಂದು ಬಡ ಕುಟುಂಬಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಪರೋಪಕಾರಾಯ ವಹಂತಿ ನದ್ಯಃ ಪರೋಪಕಾರಾರ್ಥಂ ಇದಂ ಶರೀರಂ. ಏನು ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗಡೆಯವರು ಮತ್ತೆ ಅವರ ಕುಟುಂಬ ವರ್ಗ ಮಂಜುನಾಥನ ಸಾನ್ನಿಧ್ಯದಲ್ಲಿ ವಿವಿಧ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಿಕೊಂಡು ವಿವಿಧ ವ್ಯವಸ್ಥೆಗಳನ್ನ ಮಾಡ್ತಾ ಸಮಾಜದಲ್ಲಿ ಇರ್ತಕ್ಕಂತಹ ಎಲ್ಲಾ ಹಂತದ ಕೆಳವರ್ಗದ ಎಲ್ಲಾ ಹಂತದ ನಿರ್ಗತಿಕರಿಗೆ, ಅವಶ್ಯಕತೆ ಉಳ್ಳವರಿಗೆ, ಬೇಕಾದಂತವರಿಗೆ ವ್ಯವಸ್ಥೆಯನ್ನ ಆಯಾ ವ್ಯವಸ್ಥೆಯನ್ನ ಮಾಡಿಕೊಡುವಂತಹ ಪದ್ಧತಿ ಇದೆಯಲ್ಲ, ಇವುಗಳೆಲ್ಲ ಒಟ್ಟು ಸಾರವೇ sathyanaraya pooje. ಯೋಚನೆ ಮಾಡಿ, ನಾವು ಭಗವಂತನಿಗೆ ಪೂಜೆಯನ್ನ ಮಾಡ್ಬೇಕಾದ್ರೆ ಜಲವನ್ನ ಕೊಡ್ತೇವೆ, ಭಸ್ಮವನ್ನ ಕೊಡ್ತೇವೆ, ಅರಿಶಿಣ ಕುಂಕುಮವನ್ನ ಕೊಡ್ತೇವೆ, ಅಕ್ಷತೆಯನ್ನ ಕೊಡ್ತೇವೆ, ಹೂವನ್ನ ಕೊಡ್ತೇವೆ, ಪುಷ್ಪವನ್ನ ಕೊಡ್ತೇವೆ, ವಸ್ತ್ರವನ್ನ ಕೊಡ್ತೇವೆ, ಅದಕ್ಕೆ ಒಂದು ವೇದಿಕೆ ಮಂಟಪವನ್ನ ನಿರ್ಮಾಣ ಮಾಡ್ತೇವೆ, ದೀಪವನ್ನು ಹಚ್ಚುತ್ತೇವೆ. ಹೌದು ತಾನೆ? ಭಗವಂತನ ಸೇವೆಯನ್ನ ಕೇವಲ ಭಾವಚಿತ್ರ ಅಥವಾ ವಿಗ್ರಹವನ್ನಿಟ್ಟು ಪೂಜೆ ಮಾಡೋದಲ್ಲ, ಅದಕ್ಕೆ ಪೂರಕವಾಗಿ ನಾವು ಅರ್ಪಿಸುವಂತ ಭಗವಂತನಿಗೆ ವಸ್ತುಗಳನ್ನು ಹೇಗೆ ನಾವು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಬಳಸಿಕೊಳ್ಳಬಹುದು, ಅದನ್ನು ವ್ಯವಸ್ಥಿತವಾಗಿ ಜಾರಿಗೆ ತರಬಹುದು, ಪ್ರತಿಯೊಂದು ವ್ಯಕ್ತಿಗೂ ಸಹ ಅದನ್ನ ತಲುಪಿಸಬಹುದು ಎಂಬ ಕಲ್ಪನೆ ಹುಟ್ಟಿದ್ದೇ ಅಂದಿನ ವೀರೇಂದ್ರ ಹೆಗಡೆಯವರಿಗೆ.
ಸಮಾಜ ಸೇವಕರಾದ ಪಲ್ಲವಿ ಸಿ ಟಿ ರವಿ ಅವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿಯಲ್ಲಿ ಲಕ್ಷಾಂತರ ಕುಟುಂಬಗಳು ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೊಳಿಸಿಕೊಂಡು ತಮ್ಮ ಮಕ್ಕಳಿಗೆ ಉತ್ತಮ ಆರೋಗ್ಯ, ಗುಣಮಟ್ಟದ ಶಿಕ್ಷಣ ಕೊಡಿಸುತ್ತಿವೆ.
ಶಿಷ್ಯ ವೇತನ, ಹಿರಿಯ ನಾಗರಿಕರಿಗೆ ಮಾಶಾಸನ ಸೇರಿದಂತೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಸಂಸ್ಥೆಯವರು ಕಾರಣರಾಗಿದ್ದಾರೆ ಎಂದರು.
ಮಠ ಮಂದಿರ ಇರ್ಲೇಬೇಕು. ಯಾಕೆ ಅಂತಂದ್ರೆ ಮಠ ಮಂದಿರ ಇಲ್ಲ ಅಂತಂದ್ರೆ ನಾವ್ಯಾರು ಹಿಡಿತದಲ್ಲೇ ಇರಲ್ಲ. ಯಾಕೆಂದ್ರೆ ಲಂಗು ಲಗಾಮಿಲ್ಲ ಅಂತ ಆಗ್ಬಿಡುತ್ತೆ. ಸೊ ಆ ದೈವ ಶಕ್ತಿ ಒಂದ್ ಕಡೆ ಇದ್ದಾಗ ಆ ದೈವ ಶಕ್ತಿ ಪ್ರೇರಣೆ ಆಗ್ಬೇಕಂತಂದ್ರೆ ನಮ್ಮಂತ ಸಾಮಾನ್ಯ ಜನರಿಗೆ ಆಗ್ಬೇಕು. ನಾವೇನ್ ಮಾಡ್ತಾ ಇದೀವಿ, ನಾವೇನ್ ಕೆಲ್ಸ ಮಾಡ್ತಿದ್ವಿ, ನಮ್ಮಿಂದ ಸಮಾಜಕ್ಕೆ ಏನಾಗುತ್ತೆ ಅಂತ. ಈಗ ಹೆಂಗಾಗಿದೆ ಅಂದ್ರೆ ಬರೀ ಅವ್ರ ಯೋಜನೆಗಳನ್ನ ಹೇಳಿದ್ರು, ನಾವ್ ಅದನ್ನ ಉಪಯೋಗಿಸ್ಕೊಂಡ್ವಿ, ನಮ್ದೇನಕ್ಕೆ ಪಾತ್ರ ಇಲ್ಲ, ನಮ್ ಕೆಲ್ಸ ಮುಗೀತು ಅಂತ ನಮ್ ಮನೆಗೆ ಹೋಗೋ ಬದಲು ಹುಟ್ಟಿರೋದು ಈ ಹಿಂದೂ ರಾಷ್ಟ್ರದಲ್ಲಿ, ಇದನ್ನ ಉಳಿಸ್ಕೊಳಕ್ ನಾವ್ ಇಷ್ಟು ಹೋರಾಡ್ಬೇಕಾ? ನಮ್ಮ ಮನೋಭಾವನೆ ನನ್ಗೆ ಪ್ರಶ್ನೆ, ನನ್ಗೆ ಅದೊಂದ್ ಪ್ರಶ್ನೆ ಆಗಿದೆ. ಇನ್ ನಮ್ ಮುಂದಿನ ಜನರೇಷನ್ ಮಕ್ಳು ಏನ್ ಮಾಡ್ತಾರೆ? ಕೈಯಲ್ಲಿ ಒಂದ್ ಲ್ಯಾಪ್ಟಾಪ್, ಕೈಯಲ್ಲಿ ಒಂದ್ ಫೋನ್ ಇಟ್ಕೊಂಡ್ ಜೀವನ ಅದೇ ಆಗ್ಬಿಟ್ಟಿದೆ. ಇಲ್ಲಿ ಸುಮಾರು ಜನ ತಾಯಿಯನ್ ಕೂತಿದ್ದಾರೆ, ಇನ್ಕ್ಲೂಡಿಂಗ್ ನನ್ನನ್ನು ಸೇರ್ಸೆ ನಾನು ಹೇಳ್ತಾ ಇರೋದು. ಎಷ್ಟು ಜನ ಹೆಣ್ಮಕ್ಳಿಗೆ ಮನೇಲಿ ನಾನು ನನ್ ಮಗಳಿಗೆ ಕಾಫಿ ಮಾಡಕ್ ಹೇಳಿದೀನಿ, ನನ್ ಮಗಳಿಗೆ ಅಡಿಗೆ ಮಾಡಕ್ ಹೇಳಿದೀನಿ ಅಂತ ಒಂದಿಷ್ಟು ಪರ್ಸೆಂಟ್ ಇರ್ತಾರೆ, ಇಲ್ಲ ಅಂತಲ್ಲ.
ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಬೆಳವಾಡಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಶ್ರೀ ಕ್ಷೇತ್ರ ಅಂದ್ರೆ ಎಲ್ರಿಗೂ ಒಂದು ಆತ್ಮದಲ್ಲೇ ಭಗವಂತನ ಕಾಣುವಂತ ಸ್ಥಳನೇ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಶ್ರೀ ಕ್ಷೇತ್ರದ ಪೂಜ್ಯ ಹೆಗ್ಡೆಯವರು ಹಾಗೂ ಅಮ್ಮನವರು ನಡೆಸ್ಕೊಂಡ್ಬಂದು ಹಲವಾರು ವರ್ಷಗಳಿಂದ ನಡೆಸ್ಕೊಂಡ್ಬಂದು ಬಂದಿರುವಂತಹ ಕಾರ್ಯಗಳಲ್ಲಿ ಶ್ರೀ ಕ್ಷೇತ್ರದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೂಡ ಒಂದು. ಎಲ್ರಿಗೂ ಒಂದು ತಿಳಿದಿರ್ಲಿ, ಇವತ್ತು ಒಂದು ಸರ್ಕಾರ ಮಾಡಕ್ಕಾಗ್ದಿರುವಂತ ಕೆಲಸನ ಶ್ರೀ ಕ್ಷೇತ್ರ ಮಾಡ್ತಾ ಇದೆ. ಯಾಕಪ್ಪ ಅಂತಂದ್ರೆ ಯಾವುದೇ ಯೋಜನೆ ಇರ್ಬೋದು, ಪ್ರತಿಯೊಂದು ಇವತ್ತು ನಿಮಗೆ ಸಂಘಗಳನ್ನ ಕಟ್ಟಿ ನಿಮ್ಗೆ ಹಣದ ರೂಪದಲ್ಲಿ ಸಹಾಯ ಮಾಡೋದು.
ಯೋಜನಾಧಿಕಾರಿಗಳು ಸಂಘದ ಅನೇಕ ಸೌಲಭ್ಯಗಳು ಬಡ ಜನಗಳಿಗೆ ಸಂಘದಿಂದ ಯಾವ ರೀತಿ ಉಪಕಾರ ಆಗ್ತಿದೆ ಅಂತ ಏನ್ ಹೇಳಿದ್ರು, ಬಹುಶಃ ಅದು ನಮ್ಮ ದೇಶದ ಯಾವುದೇ ರಾಜಕೀಯ ಸರ್ಕಾರಗಳು ಬಂದರೂ ಕೂಡ ಯಾವ ಸರ್ಕಾರನೂ ಕೂಡ ಇಷ್ಟೊಂದು ಸೌಕರ್ಯಗಳನ್ನು ಕೊಟ್ಟಿಲ್ಲ. ನಿಮ್ಮಲ್ಲಿ ಒಂದು ಕೇಳಲಿಕ್ಕೆ ನಾನು ಬಯಸ್ತೀನಿ.
ಕಾರ್ಯಕ್ರಮದಲ್ಲಿ ಬಸವೇಶ್ವರ ಸೇವಾ ಸಮಿತಿ ಅಧ್ಯಕ್ಷರಾದ ಶಂಕರೇಗೌಡ, ತಾಲೂಕು ಕುರುಬರ ಸಂಘ ಅಧ್ಯಕ್ಷರಾದ ರಾಜು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಸದಸ್ಯರಾದ ಕುಮಾರಾರ್ ಶೆಟ್ಟಿ, ರಮೇಶ್ ನಾಯಕ್, ಕೋಟೆ ಮಲ್ಲೇಶ್, ಚಂದ್ರು ಮುಂತಾದವರು ಉಪಸ್ಥಿತರಿದ್ದರು.